ಗುರು ರಾಘವೇಂದ್ರ ಲ್ಯಾಂಡ್ರಿ ಅಂತ ಹೇಳ್ಬಿಟ್ಟು ಗಲೀಜ್ ನೀರನ್ನ ಮೋರಿಗೆ ಬಿಡ್ತಾ ಇದ್ದಾರೆ. ಟ್ಯಾಂಕರ್ ಕಬ್ಬಣ ತಂದು ನಿಲ್ಲಿಸ್ಬಿಟ್ಟು ಇದು ಪ್ಲಾಂಟ್ ಅಂತ ಹೇಳ್ತಾ ಇದ್ದಾರೆ. ಇ ಟಿ ಪಿ ಪ್ಲಾಂಟ್ ಇಲ್ದಲೆ ನೀವು ನಡೆಸಿಂತ ಲೈಸೆನ್ಸ್ ಕೊಟ್ಟವರಾ?
ಸರ್ ನಮಗೆ ಹೌದು ನಮ್ಗೆ ಕೊಟ್ಟಿದ್ದಾರೆ ಸರ್. ಯಾರು ನಾವು ಫಸ್ಟ್ ಆಫ್ ಆಲ್ ವಾಷಿಂಗೇ ಮಾಡಲ್ಲ,
ಒಳಗಡೆ ವಾಷಿಂಗ್ ಆಗಿರೋ ನೀರು ಎಲ್ಲ ಹೋಗ್ತಾ ಇದೆ. ಪ್ಲಾಂಟ್ ಅಲ್ಲಿ ವಾಷಿಂಗ್ ಆಗಲ್ಲ ಎಲ್ಲೂ.
ಇಲ್ಲ ಆಗಲ್ಲ.
ಏ ಅಲ್ಲಿ ಒಂದು ಒಂದ್ ಬಕೆಟ್ ನೀರು ಇರಿ, ಅಲ್ಲಿ ಎಲ್ಲಿಂದ ಹೋಯ್ತಾ ತೋರಿಸ್ತೀನಿ ಈಗ. ಆ ಪೈಪ್ ಕನೆಕ್ಷನ್ ಎಲ್ರಿ ಐತೆ? ಈ ನೀರು ಎಲ್ಲ ಹೋಗುತ್ತೆ? ಮೋರಿಗೆ ಹೋಯ್ತದೆ.
ಯಾವ ಮೋರಿಗೆ ಗೊತ್ತೈತೆ?
ಮತ್ತೆ ನಿಮ್ಮ ಮನೆಗೆ ಹೋಯ್ತದೆ ಇದು? ಆ ನೀರೆಲ್ಲ ಹೋಯ್ತದೆ ಮತ್ತೆ ಇವಾಗ ಸ್ಯಾನಿಟರಿ ನೀರೆಲ್ಲ ಹೋಗುತ್ತೆ
ಯಾವುದು ಇಲ್ಲಿ ಸ್ಯಾನಿಟ್ರಿಗೆ ಗೊತ್ತೈತೆ, ಸ್ಯಾನಿಟ್ರಿ ನೀರು ಮೋರಿಗೆ ಹೋಗುತ್ತೆ.
ಮೋರಿಗೆ.
ಅಲ್ವಾ? ಯಾರಿಗೆ ಕಂಪ್ಲೇಂಟ್ ಮಾಡ್ತೀವಿ ಮಾಡ್ಕೊಳ್ರಿ. ಕೆಮಿಕಲ್ ಡ್ರಮ್ ತುಂಬ ತುಂಬ ಆಯ್ತು ಸರ್, ಎಲ್ಲ ತುಂಬಿದ್ದೀವಿ ಸರ್, ನೀವು ಕಂಪ್ಲೇಂಟ್ ಮಾಡ್ಕೊಳ್ಳಿ.
ಇದು ಉತ್ತರನ? ಇ ಟಿ ಪಿ ಪ್ಲಾಂಟ್ ಇಲ್ದಲೆ ಇಲ್ಲಿ ವಾಷಿಂಗ್ ಮಾಡ್ತಾ ಇದ್ದಾರೆ. ವಾಷಿಂಗ್ ಹೆಂಗೆ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ? ಹಸು, ದನ, ಕರುಗಳು, ಪಕ್ಷಿಗಳು, ಪ್ರಾಣಿಗಳು ಕುಡ್ದು ಇವತ್ತು ಸಾವನ್ನ ಅನುಭವಿಸ್ತಾ ಇದ್ದಾವೆ. ಏನಿದು? ಗುರು ರಾಘವೇಂದ್ರ ಲ್ಯಾಂಡ್ರಿ, ಗುರು ರಾಘವೇಂದ್ರ ಲ್ಯಾಂಡ್ರಿ ಅಂತ ಹೇಳ್ಬಿಟ್ಟು ಇದಿರೋದು Ramaiah layout, Peenya second stage. E T P plant ಕೇಳೋಣ ಅಂತ ಬಂದ್ವಿ ಇಲ್ಲಿ. ಇವ್ರೇನು ಹೇಳ್ತಾರೆ, ಅಲ್ಲಿದ್ದಾರೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ನಮಗೆ ಪಬ್ಲಿಕ್ಕಿಂದ news ಬಂದಿತ್ತು, ಇಲ್ಲಿ ಇಲ್ಲ ಗಲೀಜ್ ನೀರನ್ನ ಮೋರಿಗೆ ಬಿಡ್ತಾ ಇದ್ದಾರೆ. ಆ ಮೋರಿ ನೀರನ್ನ ಅಲ್ಲಿ ಕೆಂಗೇರಿ ಹತ್ರ ಹೋದರೆ ಪ್ರಾಣಿಗಳು, ಪಕ್ಷಿಗಳು, ಹಸುಗಳು, ದನ ಕರುಗಳು ಕುಡಿಯುತ್ತೆ. ಕೆಮಿಕಲ್ ವಾಟ್ರು, ಕೆಮಿಕಲ್ ವಾಟ್ರು ಮೋರಿಗೆ ಹೋದ್ರೆ ಏನಾಗುತ್ತೆ? ಎಲ್ಲಿ sir E T P plant? E T P plant ಎಲ್ಲಿದೆ?
ಅಲ್ಲಿದೆ ನೋಡಿ ಸರ್, ಅದೇ ಸರ್.
ಯಾವ್ದಿದಾ?
ಹೌದು ಸರ್.
ಬೀಗ ಹಾಕೈತಲ್ಲ, ಬೀಗ ಹಾಕಿದೆಯಲ್ಲ,
ಯಾವ ಸರ್? ಇದೆ ಸರ್, ನಮ್ದು ಇಲ್ಲಿದೆಯಲ್ಲ ಇದೆ.
ಇದಾ?
ಹಾಂ
ಹಾಂ ತಡೀರಿ.
ಎಲ್ಲಿ ಇಲ್ಲಿ ಕನೆಕ್ಷನ್ ಎಲ್ಲಿದೆ? ಬನ್ನಿ ತೋರಿಸಿ.
ಏ ಇದು ಇ ಟಿ ಪಿ ಪ್ಲಾಂಟ್ ಏನ್ರಿ ನೀವು?
ಇರಿ ಇರಿ ಇರಿ. ಆ ಇದು ನೋಡಿ, ಇದು ಇ ಟಿ ಪಿ ಪ್ಲಾಂಟ್ ಅಂದರೆ ಇದೇನೆ.
ಆಯ್ತು, ನೀವು ನೋಡ್ಕೊಂಡು ನೋಡ್ಕೊಳ್ಳಿ ಸರ್.
ಇದು ಇ ಟಿ ಪಿ ಪ್ಲಾಂಟು ನೋಡ್ಕೊಳ್ಳಿ, ಕನೆಕ್ಷನ್ ಎಲ್ಲಿದೆ ಏನಿದೆ ಅಂತ.
ಯಾಕೆ ಸುಮ್ಮನೆ ವಾದ ವಿವಾದ? ಆಯ್ತು, ನೀವು ನೋಡ್ಕೊಳ್ಳಿ ಸರ್.
ಒಂದು ಸಿಲಿಂಡರ್ ತಂದು ಏನಿದು ಟ್ಯಾಂಕ್ ಥರದ ಕಬ್ಬಣ ತಂದು ನಿಲ್ಲಿಸ್ಬಿಟ್ಟು ಇದು ಪ್ಲಾಂಟ್ ಅಂತ ಹೇಳ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು, ನೀರು ಅವ್ರು ಕಂಪ್ಲೀಟ್ ವಾಶ್ ಆದಂತಹ ನೀರು ಈ ಈ ಮೋರಿ ಮೋರಿ ಎಲ್ಲ ಏನು ಗುಂಡಿ ಏನು ಮಾಡಿದ್ದಾರೆ, ಒಳಚರಂಡಿ ಥರ ಮಾಡಿದ್ದಾರೆ. ಇದ್ರ ಮುಖಾಂತರ ರೋಡಲ್ಲಿ ಹೋಗ್ತಾ ಐತೆ. ಪೈಪ್ ಕನೆಕ್ಷನ್ ಮಾಡಿದರೆ ಈ ಕಂಪ್ಲೀಟ್ ನೀರೆಲ್ಲ ಹೋಗ್ತಾ ಇದೆ, ಮೋರಿಗೆ ಹೋಗುತ್ತೆ. ಮೋರಿ ನೀರೆಲ್ಲ ಹೋಗುತ್ತೆ, ಕೆಂಗೇರಿಗೆ ಹೋಗುತ್ತೆ. ಹಸು, ದನ, ಕರುಗಳು, ಪಕ್ಷಿಗಳು, ಪ್ರಾಣಿಗಳು ಕುಡ್ದು ಇವತ್ತು ಸಾವನ್ನ ಅನುಭವಿಸ್ತಾ ಇದ್ದಾವೆ. ಕೆಮಿಕಲ್ ವಾಟ್ರು, ಕೆಮಿಕಲ್ ವಾಟ್ರನ್ನ ನೀರಿಗೆ ಬಿಟ್ಟರೆ ಏನಾಗುತ್ತೆ ನಿಮಗೂ ಗೊತ್ತಿರುತ್ತೆ. ಇವ್ರು ಇವಾಗ ಒಂಥರ ಅವಹೇಳನ ಉತ್ತರ ಕೇವಲ ಕೇವಲ ಮಾತಾಡ್ತಾ ಇದ್ದಾರೆ. ಅಲ್ಲಿದೆ ನೋಡ್ಕೊಳ್ರಿ, ಇಲ್ಲಿದೆ ನೋಡ್ಕೊಳ್ರಿ, ಕಂಪ್ಲೇಂಟ್ ಮಾಡ್ರಿ, ಇನ್ನೊಂದು ಮಾಡ್ರಿ, ಮತ್ತೊಂದು ಮಾಡ್ರಿ ಅಂತ.
ನೂರ ತೊಂಬತ್ನಾಲ್ಕು ಯೂನಿಟು ಏನು ಇಲ್ದಲೇ ಇರೋದು.
ಹ್ಞೂ
ಏನು ಹೇಳಿ, ನಾನು ಒಬ್ಬಂದಲ್ಲ, ನಾನು ಲೈಸೆನ್ಸ್ ಮಾಡಿಸ್ಕೊಂಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ತನಕ ನನಗೆ ಪರ್ಮಿಷನ್ ಇದ್ದೆ, ನಾನಿದ್ದೀನಿ.
ಹ್ಞೂ ಹಾಂ ಹ್ಞೂ
ರೀ ಲೈಸೆನ್ಸ್ ನಿಮ್ಗೆ ಹೆಂಗ್ರಿ ಕೊಟ್ಬಿಡ್ತಾರೆ
ಲೈಸೆನ್ಸ್ ಇಲ್ದಲೇ ನೂರ ತೊಂಬತ್ತೆರಡು ಯೂನಿಟ್
ಹಾಂ
ಯಜಮಾನ್ರೆ?
ಅವೆ,
ಹ್ಞೂ
ಯಜಮಾನ್ರೆ
ಗೊತ್ತಾಯ್ತಾ
ಅಲ್ಲ ಸರ್, ನಿಮ್ಗೆ ಲೈಸೆನ್ಸ್ ಯಾರು ಏನಂತ ಲೈಸೆನ್ಸ್ ಕೊಟ್ಟವ್ರೆ?
ಯಜಮಾನ್ರೆ ಏನಂತ ಹೆಂಗ್
ಸರ್?
ಇ ಟಿ
ನಮಗೆ
ಲೈಸೆನ್ಸ್ ಕೊಡ್ತಾರೆ ನಿಮ್ಗೆ?
ಪಿ ಪ್ಲಾಂಟ್ ಇಲ್ದಲೆ ನೀವು ನಡೆಸಿಂತ ಲೈಸೆನ್ಸ್ ಕೊಟ್ಟವ್ರಾ?
ಹೌದು, ನಮ್ಗೆ ಕೊಟ್ಟಿದ್ದಾರೆ ಸರ್.
ಯಾರು ಲೈಸೆನ್ಸ್ ಕೊಟ್ಟಿರೋದು?
ಫೋನ್ ಮಾಡ್ಕೊಡಿ ಅವ್ರಿಗೆ.
ಯಾರು
ಯಾರು? ಶಿವಕುಮಾರ್ ಸರ್ ಅಂತ ಅಂದ್ರಿ.
ಸರ್? ನಮಗೆ ಲೈಸೆನ್ಸ್ ಮಾಡ್ಕೊಂಡಾರು ಇದು ಮಾಡೋರು. ನಾವು ಹತ್ತು ವರ್ಷಕ್ಕೆ ಲೈಸೆನ್ಸ್ ಕೇಳಿದ್ದು, ಅವ್ರು ಮೂರು ವರ್ಷಕ್ಕೆ ಅಷ್ಟೇ ಅಪ್ಪ ಕೊಡೋದಿಲ್ಲ, ಗ್ರೀನ್ ಝೋನ್ ಅಷ್ಟೇ ಕೊಡೋದು, ರೆಡ್ ಝೋನ್ ಕೊಡಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಮಗೆ ಗ್ರೀನ್ ಝೋನ್ ಕೊಟ್ಟಿದ್ದಾರೆ.
ಹ್ಞೂ
ನಮಗೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು
ಗ್ರೀನ್ ಝೋನ್ಗೆ ನಿಮ್ಗೆ ಪರ್ಮಿಷನ್ ಕೊಡಂಗಿಲ್ಲ ಕಾರ್ಖಾನೆ ರನ್ ಮಾಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸರ್, ಅದು ಗೊತ್ತಿಲ್ಲ ನಮಗೆ. ನಮಗೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕಿಗೆ ನೋಟಿಸ್ ಕೊಟ್ಟಾರೆ.
ಹ್ಞೂ
ನಾವು ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಖಾಲಿ ಮಾಡಬೇಕು.
ಹ್ಞೂ ಹ್ಞೂ
ಗೊತ್ತಾಯ್ತಾ? ನಾವು ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ತನಕ ಇಲ್ಲಿ ಅಷ್ಟೇ ರನ್ನಿಂಗು.
ಹ್ಞೂ
ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾವು ಕಾಚವಳ್ಳಿ ಶಿಫ್ಟ್ ಆಗ್ತಾಯಿದ್ದೀವಿ. ಶೆಡ್ ಆಲ್ರೆಡಿ ಅಲ್ಲಿ ಇದು ಮಾಡಿದ್ದೀವಿ, ಅಲ್ಲಿ ಇ ಟಿ ಎಫ್ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅದೇನೇ ಇದ್ರು ಬೇಕಾದ್ರೆ ನೀವು
ಕಾಚೋಳಿಲಿ ಈಗ ಇನ್ನೊಂದು ಕಾಚೋಳಿಲಿ ಬಂದ್ಬಿಟ್ಟು ಒಂದು ಬ- ರ- ಬ- ಇದಿತ್ತು, ರನ್ನಿಂಗ್ ಇತ್ತು, ಅದನ್ನ ಈಗ ಕ್ಲೋಸ್ ಮಾಡ್ಸಿದ್ದೀನಿ ನಾನೇನೆ ಆ ಮೋರಿ ಹತ್ರ, ಸರಿನಾ?
ಹ್ಞೂ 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 ಅಲ್ಲಲ್ಲ ಇರಿ, ಆಯಿತು.
ಈಗ ಯಾವ್ದು ಪರ್ಮಿಷನ್ ಕೊಡ್ತಾವ್ರೆ ಅಲ್ಲಿ ಕೇಳೋಣ ತಡಿ ಮಾತಾಡಿ
ನೀವು ಇವಾಗ ನಿಮ್ಗೇನು ಸೆಪ್ಟೆಂಬರ್ವರೆಗೂ ಟೈಮ್ ಇದೆ ಅಂದ್ರಿ.
ಹೇಳಿ. ಹೌದು
ಟೈಮ್ ಇದೆ ಅಂತಂದರೆ ಲೈಸೆನ್ಸ್ ಇದೆ ನಿಮ್ಮ ಹತ್ರ. ಇವಾಗ ಇ ಟಿ ಪಿ ಪ್ಲಾಂಟ್ ಇಲ್ಲದೆ ನಿಮಗೆ ಲೈಸೆನ್ಸ್ ಕೊಟ್ಟಂಥ ಮಹಾನ್ ಭಾವ ಯಾರು?
ಇದೆ. ಯಾರು ಸರ್?
ಲೈಸೆನ್ಸ್ ಕೊಟ್ಟಂಥ ಮಹಾನ್ ಭಾವ ಯಾರು?
ಸರ್ ನಮಗೆ ಇ ಟಿ ಪಿ ಮಾಡೋಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ, ನಾವು ನೀರು ಹೊರಗಡೆ ಕೊಡೋಕೆ ಅಂದ್ಕೊಂಡು ಲೈಸೆನ್ಸ್ ಕೊಟ್ಟಿರೋದು.
ರೀ, ಅದಕ್ಕೂ ಕೊಡಂಗಿಲ್ಲ ರೀ, ಇ ಟಿ ಪಿಗೋಸ್ಕರ ಕೊಡೋದು.
ಅಲ್ಲ ರೀ, ಇದು ನಡ್ಸಕ್ಕೆ ಯಾರೀ ನಿಮ್ಗೆ ಪರ್ಮಿಷನ್ ಕೊಟ್ಟಿರೋದು?
ನಮಗೆ ವಾಷಿಂಗಿಂದ ಬಂದಿದ್ದ ನೀರು ಮೋರಿಗೆ ಹೋಗುತ್ತೆ ಅಂದ್ರಲ್ಲ, ತೋರಿಸಿ. ನಾನು ಮೋರಿಗೆ ಹೋಯ್ತು ನೀರು ಅಂತ ತೋರಿಸಿ.
ಬನ್ನಿ, ಈಗ ಎಲ್ಲೋಯ್ತದ?
ಈಗೆಲ್ಲ ಎಲ್ಲ ಎಲ್ಲಿ ಕೊಡ್ತಾ ಇದೀರಾ ಎಲ್ಲಿ ಕೊಡ್ತಾ
ಸರಿ, ಎಲ್ಲೋಯ್ತದ ಇದು?
ಯಾವುದು
ಇದೀರಾ
ಇದೆಲ್ಲೋಯ್ತದ ಇದು?
ಅದು? ನಾವು ವಾಷಿಂಗ್ ಮಾಡ್ತಾಯಿದ್ದೀವ, ಅದು ಎಲ್ಲಿದ್ದ ನೀರು ಅಂತ
ವಾಟರ್ ಎಲ್ಲಿ ಕೊಡ್ತಾ ಇದೀರಾ?
ಒಳಗಡೆ
ಫಸ್ಟ್ ಹೇಳಿ.
ತಡೀರಿ ತಡೀರಿ ತಡೀರಿ, ಆಯ್ತು
ಬಟ್ಟೆಗಳೇನವು ಹಂಗಾದ್ರೆ?
ನಾನು ಹೇಳೋದು ಕೇಳಿ ಸರ್, ನಾನು ಹೇಳೋದು ಕೇಳಿ.
ಯಜಮಾನ, ನಿಮ್ಮ ನಿಮ್ಮ ಲೆಕ್ಕಾಚಾರದಲ್ಲೇ ಬರ್ತೀನಿ, ಆಯ್ತು
ಹ್ಞೂ ಹ್ಞೂ ಹೌದು
ನೀವು ಹೇಳಿದ್ರಿ, ನಾವು ನಿಮ್ಮ ಪ್ರಕಾರನೇ ಬರ್ತೀವಿ. ನಮ್ದು ವಾಷಿಂಗಿಂದ ನೀರು ಮೋರಿಗೆ ಹೋಗ್ತೈತಿ ಅಂದ್ರಲ್ವಾ, ನಾನು ಮೋರಿಗೆ ಹೋಗ್ತಾ ಇರೋದು ನೀರು ತೋರಿಸಿ, ಆಮೇಲೆ ನಾವು ನೀವು ಪ್ರೂವ್ ಮಾಡ್ತೀನಿ.
ಹೌದು. ಹಾಂ ಸರಿ ಆಯಿತು.
ಆಯ್ತು.
ಇವಾಗ ಇವಾಗ ಇರಿ, ಎಲ್ಲೋಯ್ತದೆ ನೀರು?
ನೀರು ಎಲ್ಲಿ ಬಿಡ್ತಾ ಇದ್ದೀರಾ?
ಎಲ್ಲೋಯ್ತದೆ ಇವಾಗ?
ಆಯ್ತು ಆಯ್ತು ಹೇಳಿ.
ಯಾರು?
ಒಳಗಡೆ ವಾಷಿಂಗ್ ಆಗಿರೋ ನೀರು ಎಲ್ಲೋಗ್ತಾ ಇದೆ?
ನಾವು ಫಸ್ಟ್ ಆಫ್ ಆಲ್ ವಾಷಿಂಗೇ ಮಾಡಲ್ಲ,
ಹಾ, ಇನ್ನೇನು?
ಮತ್ತೆ ಅವರೆಲ್ಲ ಏನು ಮಾಡ್ತಾವ್ರಲ್ಲಿ?
ನಾವು ಡ್ರೈಯಿಂಗು ಓನ್ಲಿ ಹೈಡ್ರೋ ಅಷ್ಟೇ.
ಹಾಂ, ಮತ್ತೆ ಇವೆಲ್ಲ ಇದೆಲ್ಲ ಏನು ಟ್ಯಾಂಕ್ ಡ್ರಮ್ಗಳೇನು ಏನಕ್ಕೆ?
ಯಾವ ಯಾವ ಈ ಡ್ರಮ್ಮಲ್ಲಿ ಯಾರು ವಾಶ್ ಮಾಡ್ತಾ ಇಲ್ಲ ನಾವು.
ಆ ಡ್ರಮ್ಗಳೆಲ್ಲ ಏನಕ್ಕೆ? ಬನ್ನಿ ಒಂದು ನಿಮಿಷ, ಬನ್ನಿ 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 ಬನ್ನಿ.
ಹಾಂ ತೋರಿಸಿ.
ಅಬ್ಬಾ, ಒಂದು ಗ್ರೀನ್ ಝೋನಲ್ಲಿ ನಿಮ್ಗೆ ಪರ್ಮಿಷನ್ ಇಲ್ಲ ಕಾರ್ಖಾನೆಗೆ, ಹೆಂಗ್ ನಡೀತದೆ ಮತ್ತೆ?
ಇದರಲ್ಲಿ ನಿಮ್ಗೆ ವಾಶ್ ಮಾಡ್ತಾರಾ?
ಬೆಸ್ಕಾಮಲ್ಲಿ ಹೆಂಗ್ ಮಾಡ್ತಾರೆ
ಏನಿವೆಲ್ಲ?
ಇದ್ರಲ್ಲಿ ವಾಶ್ ಮಾಡ್ ಸರ್, ಇದ್ರಲ್ಲಿ ವಾಶ್ ಮಾಡ್ತಾರಾ?
ಅದೇನದು? ಸರಿ, ಏನಕ್ಕಿದು?
ರೀ? ಇದು ಫಿಲ್ಟರ್ ಬಿಡ್ರಿ, ಅದು ಅದು
ಇದ್ರಲ್ಲಿ ಇದ್ರಲ್ಲಿ ವಾಶ್ ಮಾಡ್ತಾರಾ?
ಅಲ್ಲಲ್ಲ ಅದೇನು? ಇವು ಬಿಡ್ರಿ, ಇವೆರಡು ಬಿಡ್ರಿ,
ನೋಡ್ರಿ, ಅದು ವಾಷಿಂಗ್ ಐತನ್ರಿ.
ಅದ್ರಲ್ಲಿ ವಾಷಿಂಗ್ ಆಗುತ್ತಾ?
ಅವೇನು ಇವೇನು ಆಗಲ್ವಾ ಅದು?
ಶಾಂಪಲ್ ಓನ್ಲಿ ಫೈವ್
ಹಾಂ,
ಶಾಂಪಲ್ಲ ಯಾವ್ದೋ ಒಂದು ಆಗ್ತಾ ಇದೆಯಾ ರೀ?
ಮಿನಿಟ್ಸಿಗೆ ಮಾ ಫೈವ್ ಐದು ಪೀಸ್ ಮಾತ್ರ.
ಇಲ್ಲೇ ಇಲ್ವೇನ್ರಿ? ಹೊಡ್ಕೊಳ್ರಿ ಇದನ್ನ,
ಯಾವುದು?
ಒಂದು ನಿಮಿಷ ಬನ್ನಿ ಇಲ್ಲಿ,
ಹಾಂ ಹೇಳಿ
ಅಲ್ಲಿ ಬಿಡ್ತಾರೆ ಬೇಕಂದ್ರೆ.
ಬನ್ನಿ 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 ಇಲ್ಲಿ.
ಇಲ್ಲಿ ಇಲ್ವೇನ್ರಿ ವಾಷಿಂಗ್?
ತೋರಿಸಿ.
ಇದು
ಇದೇನಿದು?
ಯಾವುದು ಅದು ವಾಷಿಂಗಾ?
ವಾಷಿಂಗ್ ಯಾವ್ದು?
ಅದು ವಾಷಿಂಗಾ?
ಹೌದು ಹೌದು, ಇನ್ನೇನು ಫಿಲ್ಟರ್ ಆಗಲ್ವಾ ಅದು?
ಇದೇನಿದು?
ಯಾವ್ದಿದ ಇದೇನಕ್ಕೆ ಮಾಡಿದಾರೆ ಅಂತ ಗೊತ್ತಾ?
ಏ ಇದೇನ್ರಿ ಇದು?
ಇಷ್ಟೆಲ್ಲ ಮಾತಾಡ್ತಿರೋಲ್ಲ, ಇದೇನು ಮಾಡ್ತಾರೆ?
ಹಾ, ಏನ್ ಮಾಡ್ತಾ ಇರ್ತೀರಿ? ಏನು ಮಾಡ್ತೀಯಪ್ಪ?
ಇದು ಬಟ್ಟೆ ಡ್ರೈ ಮಾಡೋದು ಅಷ್ಟೇ ನಮ್ಮಲ್ಲಿ, ಗೊತ್ತಾಯ್ತಾ?
ಹಾ, ಬಟ್ಟೆ ಮಾಡ್ತಾ ಇದೀಯಾ?
ನಮ್ದು ನಾವು ಬಟ್ಟೆ ಡ್ರೈಯಿಂಗ್ ಮಾಡ್ತೀವಿ, ನಾವು ವಾಷಿಂಗ್ ಮಾಡ್ತಾ ಇಲ್ಲ.
ಅದೇ ಮಾಡ್ತಾ ಇದೀಯಾ? ನಿನಗೆ ಬೆಸ್ಕಾಮಿನ ಹೆಂಗ್ ಪರ್ಮಿಷನ್ ಕೊಟ್ರು
ನಾವ್ ಹೇಳ್ತಿರೋದು ಅರ್ಥ ಆಗ್ತೈತೇನ್ರಿ?
ರೀ? ನೀವ್ ಏನೇ ಮಾತಾಡಿದ್ರು ಅಷ್ಟೇನೆ, ಸರಿನಾ ರೀ?
ನಮ್ದು ವಾಷಿಂಗ್ ಯೂನಿಟ್ ಇರೋದು
ಮಾಡಿರೋ ತಪ್ಪು ಕೆಲಸ, ಸರಿನಾ?
ಏನ್
ಮಾತಾಡಿ.
ಇಲ್ಲ ಇಲ್ಲಿ ಇಲ್ಲಿ ವಾಷಿಂಗ್ ಆಗಲ್ಲ
ಮಾಡಿರೋದು?
ಏನ್ ಏನ್ ಮಾಡಿರೋದು
ಇಲ್ಲಿ. ನಿಮ್ಮ ಓವರ್ ಆಲ್ ಪ್ಲಾಂಟಲ್ಲಿ ವಾಷಿಂಗ್ ಆಗಲ್ಲ ಎಲ್ಲೂ ಆಗಲ್ಲ.
ಇದ್ರಲ್ಲಿ ಏನು ವಾಷಿಂಗ್ ಆಗ್ತದೆ? ಇಲ್ಲ, ಆಗಲ್ಲ. ಓನ್ಲಿ ಶಾಂಪಲ್ ಮಾತ್ರ.
ರೀ? ಶಾಂಪಲ್ ಯಾವ್ದೋ ಒಂದು ಆಗ್ತಾ ಇದೆಯಾ
ಯಾವುದೇ ವಾಷಿಂಗ್ ಆಗಲ್ವಾ?
ಶಾಂಪಲ್ಲು ಏನು ಐದು ಪೀಸ್ ಮಾಡ್ತೀವಿ ಶಾಂಪಲ್.
ಶಾಂಪಲ್ ಎಲ್ಲೋಗುತ್ತೆ? ವಾಟರ್ ಎಲ್ಲೋಗುತ್ತೆ? ವಾಟ್ರ್ ಎಲ್ಲೋಗುತ್ತೆ?
ರೀ? ಎಲ್ಲಿ
ವಾಟ್ರ್
ಯಾವುದನ್ನು
ಹೋಗುತ್ತೆ ಅಂತ ಕೇಳ್ತಾರೆ. ವಾಟರ್ ಎಲ್ಲಿ ಹೋಗುತ್ತೆ?
ಎಲ್ಲೋಗುತ್ತೆ?
ಯಾವ್ದು ವಾಟ್ರ್ ಫಿಲ್ಟ್ರ್ ಮಾಡ್ತೀವಿ
ಎಲ್ಲಿ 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 ಫಿಲ್ಟ್ರು
ಎಲ್ಲಿ ಬನ್ನಿ, ಅದು ಎಲ್ಲಿ ಫಿಲ್ಟರ್ ಮಾಡಿ ತೋರಿಸಿ.
ರೀ ಸರ್. ನೋಡಿ ಸರ್, ವಾದ ವಿವಾದ ಮಾಡಲ್ಲ.
ಹಾಂ ಹಾಂ
ನಾವು ಐದು ಪೀಸ್ ಶಾಂಪಲಿಂಗ್ ಮಾಡೋಕ್ಕೆ ಎರಡು ಮಿಷಿನ್ ಮಾಡಿಕೊಂಡಿದ್ದೀವಿ.
ರೀ?
ಹಾಂ
ನಾನು ಹೇಳೋದು ಕೇಳಿ ಸರ್,
ರೀ, ಗಾರ್ಮೆಂಟಿಂದ ಬಟ್ಟೆ ಬಂದ
ಹಾಂ
ಶಾಂಪಲಿಂಗ್ ಶಾಂಪಲಿಂಗ್ ಮಾಡೋಕ್ಕೆ ಎರಡು ಮಿಷಿನ್ ಮಾಡಿಕೊಂಡಿದ್ದೀವಿ.
ಅಡಿಕೆ ನಿನ್ಗೆ ಇಲ್ಲಿ ಬಂದ್ಬಿಟ್ಟು ವಾಷಿಂಗ್ ಮಾಡ್ದಲ್ಲ ನಿನ್ಗೆ ವಾಪಸ್ ಕೊಟ್ಟು ಕಳ್ಸ್ಬಿಡಲ್ಲ.
ಹ್ಞೂ
ನಮ್ಮದು ಬಂದ್ಬಿಟ್ಟು ಸಾಯಿ ವಾಶ್ಟೆಕಲ್ಲಿ ವಾಷಿಂಗ್ ಆಗೋದು,
ನೀನ್ ಹೇಳೋದ ಯಾರಿಗೂ ಹೇಳ್ದಂಗೆ ಹೇಳ್ಬೇಡ.
ಹ್ಞೂ
ಗೊತ್ತಾಯ್ತಾ?
ಗಾರ್ಮೆಂಟ್ಸಿಂದ ಡೈರೆಕ್ಟ್ ಅಲ್ಲಿ ಬರುತ್ತೆ ಸರ್, ನೀವು ವಾಷಿಂಗ್
ಹ್ಞೂ
ಅಲ್ಲಿಂದ ಹೈಡ್ರೋ ಬಂದ್ಬಿಟ್ಟು ಹೈಡ್ರೋ ಹೊಡ್ಕೊಂಡು ನಾವು ಡ್ರೈಯಿಂಗ್ ಮಾತ್ರ ಮಾಡೋದಿಲ್ಲಿ,
ಮಾಡೇ ಕೊಟ್ಟು ಕಳಿಸ್ಬೇಕು, ಡ್ರೈ ಮಾಡಿ ಅದು.
ಹ್ಞೂ ಹ್ಞೂ
ಗೊತ್ತಾಯ್ತಾ? ನಮ್ದು ಶಾಂಪಲಿಂಗ್ ಮಾಡೋಕ್ಕೆ ಸಣ್ಣ ಸಣ್ಣವೇ ಎರಡು ಮಿಷಿನ್ ಮಾಡಿದ್ದೀವಿ.
ಸರಿ, ಶಾಂಪಲಿಂಗ್ ಬರೋ ವಾಟ್ರ್ ಎಲ್ಲೋಗುತ್ತೆ?
ಯಾವುದು ಶಾಂಪಲಿಂಗ್ ವಾಟ್ರ್ ಅಲ್ಲಿ ಹೋಗುತ್ತೆ,
ಎಲ್ಲಿ?
ಎಲ್ಲಿ ಅದೇ ಅವ್ರು
ಬಿಟ್ಟಿದ್ದೀವಲ್ಲ ಅಲ್ಲಿ.
ಹಾಂ, ಮೋರಿಗೆ ಹೋಯ್ತಾರದು
ಇ ಟಿ ಪಿ ಪ್ಲಾಂಟ್ ತೋರಿಸಿ,
ಸರ್ ಮೋರಿಗೆ ಹೋಗ್ತಂದ್ರೆ ತೋರಿಸಿ.
ರೇ ಆನ್ ಮಾಡ್ರಿ, ನೀರು ಬಿಡ್ರಿ ಇಲ್ಲಿ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಹಾಂ
ಏ ಅಲ್ಲಿ ಒಂದು ಒಂದು ಬಕೆಟ್ ನೀರು ಇರಿ, ಅಲ್ಲಿ ಒಂದು ಬಕೆಟ್ ನೀರು ಇರಿ ಅಲ್ಲಿ. ಎಲ್ಲಿಂದ ಹೋಯ್ತಾ ತೋರಿಸ್ತೀನಿ ಈಗ, ಬರ್ರಿ ಇಲ್ಲಿ ತೋರಿಸ್ತೀನಿ, ಬರ್ರಿ ಎಲ್ಲೋಯ್ತದೆ ಅಂತ. ಆ ಪೈಪ್ ಕನೆಕ್ಷನ್ ಎಲ್ರಿ ಐತೆ, ಬರ್ರಿ ಇಲ್ಲಿ.
ಅಲ್ಲ, ಫುಲ್ಲೇ ಬಿಡ್ತೀನಿ ನೋಡ್ರಿ, ತೋರಿಸಿ ಸರ್.
ನೀರು ಆನ್ ಮಾಡಿದ್ರಾ?
ಹ್ಞೂ, ಆನ್ ಮಾಡಿ ತೋರಿಸಿ, ತೋರಿಸಿ ಸರ್, ಎಲ್ಲಿ ಹೋಗುತ್ತೆ ಅಂತ
ಬನ್ನಿ ಈಗ, ಬನ್ನಿ ಬನ್ನಿ ಈಗ ಬನ್ನಿ, ಈಗ ಬನ್ನಿ, ಬನ್ನಿ ಈಗ. ಅದೇ ತೋರಿಸ್ತೀನಿ ಬರ್ರಿ ಇಲ್ಲಿ, ತೋರಿಸ್ತೀನಿ ಬರ್ರಿ ಇಲ್ಲಿ.
ಕೆಮಿಕಲ್ ಬರ್ತದಲ್ರಿ.
ಇರಿ ಇರಿ, ಬರ್ತಾ ಇರ್ಲಿ, ನೀರು ಬರ್ತಾ ಇರ್ಲಿ, ಆನ್ ಮಾಡಿ ಬರ್ರಿ ಇಲ್ಲಿ.
ಗೊತ್ತೇ ಇರಲಿ,
ಬರ್ತಾ ಐತಾ ಇಲ್ಲಿ?
ಗೊತ್ತೈತೆ ನೋಡಿ.
ಈ ನೀರೆಲ್ಲ ಹೋಗುತ್ತೆ?
ಅಲ್ಲಿಂದ ಎಲ್ಲಿ ಹೋತ್ ನೋಡಿ ನೀವು.
ಮೋರಿಗೆ ಹೋಯ್ತದೆ.
ಯಾವ ಮೋರಿಗೆ ಗೊತ್ತೈತೆ?
ಮತ್ತೆ ನಿಮ್ಮ ಮನೆಗೆ ಹೋಯ್ತದ ಇದು?
ಇಲ್ಲಿ ಯಾವ ಮೋರಿಗೆ ಗೊತ್ತೈತೆ ತೋರಿಸಿ ಅದನ್ನೇ.
ರೇ ಸ್ವಾಮಿ, ಇಲ್ಲಿಂದ ಪೈಪ್ ಐತಲ್ರಿ, ಅಲ್ಲಿ ಐತಲ್ರಿ, ಮೋರಿ ಕೆಳಗಡೆ ಹೋಗೈತಲ್ರಿ ಇಲ್ಲಿ.
ಎಲ್ಲಿ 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 ಗೊತ್ತೈತೆ?
ಇದೇನ್ ಪೈಪ್ ಇದು?
ಹಾಂ, ಅದ ಆ ಪೈಪ್ ಎಲ್ಲಿ ಹೋತೈತೆ?
ಏನ್ ಪೈಪ್ ಅದು?
ಯಾವುದು ಸ್ಯಾನಿಟ್ರಿದು ಎರಡು ಪೈಪೆ.
ಆ ಪೈಪ್ ಏನು? ಆ ನೀರೆಲ್ಲ ಹೋಯ್ತದ ಮತ್ತೆ ಇವಾಗ?
ಯಾವುದು ಇಲ್ಲಿ ಸ್ಯಾನಿಟ್ರಿಗೆ ಗೊತ್ತೈತೆ.
ಸ್ಯಾನಿಟ್ರಿಗೆ, ಸ್ಯಾನಿಟ್ರಿ
ಹೌದು.
ಕುಡಕ್ಕೆ ಯಾರು ಪರ್ಮಿಷನ್
ನೀರೆಲ್ಲ ಹೋಗುತ್ತೆ?
ಯಾವುದು
ಸ್ಯಾನಿಟ್ರಿ ನೀರೆಲ್ಲ ಹೋಗುತ್ತೆ
ಕೊಟ್ಟಿರೋ ಅದಕ್ಕೆ?
ಸ್ಯಾನಿಟ್ರಿ ನೀರು ಮೋರಿಗೆ ಹೋಗುತ್ತೆ.
ಮೋರಿಗೆ.
ನಾವು ಅದನ್ನೇ ಹೇಳ್ತಾ ಇರೋದು.
ಇನ್ನೇನು ಹೇಳ್ತಾರೆ ನಾನು ಇಷ್ಟೊತ್ತವರೆಗೂ?
ಸರ್ ನಾವು ಜಾಸ್ತಿ ವಾದ
ಇ ಟಿ ಪಿ ಪ್ಲಾಂಟ್ ಹೋಯ್ತದ
ನಾನು ಏ ನಾನೇ ನಿಮ್ಮ ಹತ್ರ ಏನು ಅಳತೆ ಹೊಡಿಬೇಕೇನ್ರಿ?
ನೀವೇನಾರ ಮಾಡ್ಕೊಳ್ಳಿ ಸರ್, ಹೇಳ್ತಾ ಇಲ್ವಾ? ಯಾರಿಗೆ ಕಂಪ್ಲೇಂಟ್ ಮಾಡ್ತೀವಿ ಮಾಡ್ಕೊಳ್ರಿ. ನಮ್ಗೆ ಸ್ಯಾಂಪಲಿಂಗ್ ಮಾಡೋಕೆ ಅಷ್ಟೇ ಇರೋದು, ಮಾಡ್ಕೊ ಮಾಡ್ಕೋಬೋದು.
ಯಾರು ಯಾರಿಗಾರ ಕಂಪ್ಲೇಂಟ್ ಮಾಡ್ಕೋಬೋದು ನೀವು. ಇ ಟಿ ಪಿ ಪ್ಲಾಂಟ್ ಇಲ್ದಲೆ ನೀವು ನೀರಿನ ಮೋರಿ ಬಿಟ್ಕೊಂಡು ಕೆಮಿಕಲ್ ವಾಟರ್ ಬಿಡ್ತಾ ಇದ್ದೀರಾ, ಮತ್ತೆ ಇನ್ನೇನು ಖರ್ಚು ಮಾಡ್ತೀರಾ ನೀವು?
ಆಯ್ತು, ಹಂಗಂತಲೇ ತಿಳ್ಕೊಳ್ಳಿ ಸರ್. ನಾವು ಕೆಮಿಕಲ್ ಯೂಸ್ ಮಾಡಲ್ಲ. ನೀವೇ
ರೇ. ಕೆಮಿಕಲ್ ಡ್ರಮ್ ತುಂಬ ತುಂಬ ಡಿಟರ್ಜೆಂಟ್ ಎಲ್ಲ ತುಂಬಿಕ್ಕವ್ರಲ್ರಿ.
ಆಯಿತು ಸರ್, ಎಲ್ಲ ತುಂಬಿದ್ದೀವಿ ಆಯಿತಾ?
ಹಾಂ, ಏನು ಮಾಡ್ಕೊತೀರಾ ಮಾಡ್ಕೊಳ್ಳಿ.
ನೀವು ಕಂಪ್ಲೇಂಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಆ, ಇದು ಇವ್ರು ಕೊಡ್ತಾ ಇರೋಂಥ ಉತ್ತರ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನಿರ್ಬೋದು, ದಯವಿಟ್ಟು ಆಕ್ಷನ್ ತಗೊಳ್ಳೇಬೇಕು. ಇ ಟಿ ಪಿ ಪ್ಲಾಂಟ್ ಇಲ್ದಲೆ ಇಲ್ಲಿ ವಾಷಿಂಗ್ ಮಾಡ್ತಾ ಇದ್ದಾರೆ, ನಾವು ಮಾಡೋದೇ ಹಿಂಗೆ, ಏನು ಮಾಡ್ಕೊತೀರಾ ಮಾಡ್ಕೊಳ್ಳಿ, ಇದು ಇವ್ರ ಉತ್ತರ ಆಗಿರುತ್ತೆ. ಇನ್ನೊಂದು ಹೇಳ್ತಾರೆ, ನಮ್ಗೆ ನವಂಬರು ಸೆಪ್ಟೆಂಬರ್ವರೆಗೂ ಏನೋ ಲೈಸೆನ್ಸ್ ಇದೆ ಅಂತ.
ಕಾಚೋಳಿಗೆ ಹೋಗ್ತಾರಂತೆ, ಕಾಚೋಳಿಯಲ್ಲಿ ಅಲ್ಲೂ ಪರ್ಮಿಷನ್ ಕೊಡ್ತಾರಂತೆ.
ಲೈಸೆನ್ಸ್ ಕೊಟ್ಟಂಥ ಇರಿ ಇರಿ ಲೈಸೆನ್ಸ್ ಕೊಟ್ಟಂತಹ ಅಧಿಕಾರಿಗಳು E T P plant E T P plant ಇಲ್ದಲೆ ವಾಷಿಂಗ್ಗೆ ಹೆಂಗೆ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ?
ಕಾಚೋಳಿಲಿ ಅಲ್ಲಿ ಏನಾರು ಕೊಟ್ರೆ ನಾನೇ ಫಸ್ಟ್ ನುಗ್ಗೋದು.
ಅಡ್ರೆಸ್ಸು ಕಂಪ್ಲೀಟಾಗಿ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಆಕ್ಷನ್ ತೊಗೊಂಡಿಲ್ಲ ಅಂತಂದರೆ ಇಲ್ಲೇನು ಪಂಚಾಯತಿ ಬರುತ್ತಾ ಅಥವಾ ಬಿ ಬಿ ಎಂ ಪಿ ವ್ಯಾಪ್ತಿ ಬರುತ್ತಾ, ಮತ್ತೊಂದು ಏನಿರ್ಬೋದು, ನಾವು ಆಕ್ಷನ್ ತೊಗೋಬೇಕಾಗತ್ತಾ ಇದಕ್ಕೆ? ರೇ ಸ್ವಾಮಿ, ಈ ನೀರು ಕುಡಿದು ಪ್ರಾಣಿ ಪಕ್ಷಿಗಳು ಸಾಯ್ತಾವಲ್ರಿ, ಯಾರಿಂದ ಆಗ್ತಾ ಇರೋದು? ಇಂಥವ್ರಿಂದ. ನಾನು ಏನು ಮಾಡ್ಕೊತೀರೋ ಮಾಡ್ಕೊಳ್ಳಿ ಅಂತ ಇದ್ದಾರೆ. ಇ ಟಿ ಪಿ ಪ್ಲಾಂಟ್ ಇಲ್ದಲೆ ನೀವು ವಾಷಿಂಗ್ ಮಾಡ್ತಾ ಇದ್ದೀರಾ ಅಂತಾರೆ, ಏನು ಮಾಡ್ಕೊತೀರೋ ಮಾಡ್ಕೊಳ್ಳಿ, ಇದು ಉತ್ತರನಾ?
ಅದು ಗಾರ್ಮೆಂಟ್ ಬಟ್ಟೆ ತಗೊಂಡು ಎಲ್ಲಿಂದ ಬಂತು ನೋಡ್ರಿ ಅದು.
ಏನು ಮಾಡಲ್ಲ ನಾವು, ಕೆಮಿಕಲ್ ಇಲ್ಲ ಅಂತಾರೆ. ಒಳಗಡೆ ನೋಡ್ರೆ ಅಷ್ಟು ಕೆಮಿಕಲ್ ಇದೆ.
ಗಾರ್ಮೆಂಟ್ಗೆ ಇವ್ರಿಗೆ ಹೆಂಗ್ ಕೊಡ್ತಾರೆ ಗಾರ್ಮೆಂಟಿಂದ ಬಟ್ಟೆನ?
ಇದಕ್ಕೆ ಇದಕ್ಕೆ ಯಾವ ಇವ್ರು ಯಾರು ಗುರು ರಾಘವೇಂದ್ರ ಲ್ಯಾಂಡ್ರಿ ಯಾರ್ಯಾರು ಕೊಡ್ತಾ ಇದ್ದೀರಾ ನಿಮ್ಮ ಬಟ್ಟೆಗಳು ಕಂಪ್ಲೀಟಾಗಿ ಇವ್ರು ಅಂಗಡಿ ಸೀಸ್ ಮಾಡ್ತಾರೆ, ನಿಮ್ಮ ಬಟ್ಟೆಗಳು ಸೀಸ್ ಆಗುತ್ತೆ. ಎಲ್ಲಿ ನೀವು ಕೊಡ್ತೀರಾ ವಾಷಿಂಗ್ಗೆ ಅಲ್ಲಿ ಇ ಟಿ ಪಿ ಪ್ಲಾಂಟ್ ಇದೆಯಾ ಅಂತ ಚೆಕ್ ಮಾಡಿಬಿಟ್ಟು ಅಂಥವ್ರಿಗೆ ನೀವು ಬಟ್ಟೆಗಳು ವಾಷಿಂಗ್ ಕೊಡಬೇಕು. ಯಾರೋ ಕಮ್ಮಿಗೆ ಮಾಡ್ಕೊಡ್ತಾರೆ ಅಂತ ಎಲ್ರಿಗೂ ಕೊಡೋಕೆ ಹೋಗ್ಬೇಡಿ. ತೋರಿಸಿರ್ತೀನಿ ಕಂಪ್ಲೀಟ್, ನಾನು ವೀಡಿಯೋ ತೋರಿಸಿರ್ತೀನಿ ಒಳಗಡೆ ಎಲ್ಲ. ಇದು ಇದು ಸಂಬಂಧಪಟ್ಟಂಥ ಅಧಿಕಾರಿಗಳು ಆಕ್ಷನ್ ತಗೋಬೇಕು.